ನಮ್ಮ ಊರೊಳಗ ಕರಡಂದಿ ರಂಗಮಂದಿರ ಅಂತ ತಿಳ್ಕೊಂಡು, ಕರಡಂದಿ ಥಿಯೇಟರ್ ಅಂತ ತಿಳ್ಕೊಂಡು ಭಾಳ ಫೇಮಸ್. ನಾವು ಸಣ್ಣವರಿದ್ದಾಗ ನಮಗೇನು ಮನರಂಜನೆ ಮಾಧ್ಯಮಗಳೇ ಇರಲಿಲ್ಲ, ಮನರಂಜನೆ ಪಡಲಿಕ್ಕೆ ಅವಕಾಶನೇ ಇರಲಿಲ್ಲ. ಹೀಗಾಗಿ ಪ್ರತಿಯೊಂದು ಸಿನಿಮಾ ನೋಡ್ತಿದ್ದೀವಿ, ಪ್ರತಿಯೊಂದು ನಾಟಕ ನೋಡ್ತಿದ್ದೀವಿ. ನನಗೆ ತಿಳುವಳಿಕೆ ಬಂದಾದ್ಮೇಲೆ ನಾನು ಸ್ವಲ್ಪ ಯೋಗದ ಕ್ಷೇತ್ರದ ಮುಂದುವರೆದ ಮೇಲೆ ಒಂದು ಸಾರಿ ಒಂದು ನಾಟಕಕ್ಕೆ ಹೋಗಿದ್ದೆ. ದ್ರೌಪದಿ ಸ್ವಯಂವರ ಅಂತ ತಿಳ್ಕೊಂಡು. ಎಂಥ ಅದ್ಭುತ ಅದು! ಗುಬ್ಬಿ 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 ಈರಣ್ಣವ್ರದ್ದು, ಗುಬ್ಬಿ ಈರಣ್ಣವ್ರದ್ದು ನಾಟಕ ಅದು. ಇದನ್ನ ಥಿಯೇಟರ್ದೊಳಗ ಆ ಸ್ಟೇಜ್ ಹಾಕಿದ್ರು, ಆ ಪೆಂಡಾಲು, ಸೀನ್ರಿ, ಅರಮನೆ ಸೀನ್ರಿ, ಅರಮನೆ ಸೀನ್ರಿ ಅದ್ಭುತ. ನೋಡ್ಲಿಕ್ಕೆ ಜಗ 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 ತುಂಬಾ ಲೈಟ್ ಕೊಟ್ಟಿದ್ರು. ಅರಮನೆ ಸೀನ್ ಅಂದ್ರೆ ಸಾಕ್ಷಾತ್ ಅರಮನೆನೇ. ಸೊ ಅರಮನೆ ಸೀನು ನೋಡ್ತಾ ನೋಡ್ತಾ ನಾನು ಬೆಕ್ಕಸ ಬೆರಗಾದೆ. ಇನ್ನು ನಾಟಕ ಶುರು ಆಗುವುದು ಒಂದು ಅರ್ಧ ಗಂಟೆ ಇತ್ತು. ಆ ನಾಟಕದೊಳಗ ನಮ್ಮ ಪರಿಚಿತರ ಸ್ನೇಹಿತರೊಬ್ಬರು ಪಾತ್ರಧಾರಿಯಾಗಿದ್ದರು. ಗುರುಜಿ ಅವರು ನಿಮ್ಮೂರಿಗೆ ಬಂದಾರ, ಅವ್ರು ಭೇಟಿ ಆಗ್ರಿ ಒಮ್ಮೆ ಅಂತ ಹೇಳಿದ್ರು. ಅದಕ್ಕೆ ಸಮಯ ಇರೋ ಕಾರಣ ನಾನು ಹಿಂದಿನಿಂದ ಪಕ್ಕದ ರಂಗಮಂದಿರದ ಹಿಂಬಾಗಿಲಿಗೆ ಹೋಗಿ ಇಂಥವ್ರು ಇದ್ದಾರಾ ಅಂತ ಕೇಳಿದೆ. ಅವ್ರಿದ್ರು. ಅವ್ರಿಗೂ ಮಾತಾಡ್ತಾ ಮಾತಾಡ್ತಾ ನೋಡ್ತಿರ್ಬೇಕಾದ್ರೆ ಹಿಂದೆ ನೋಡ್ತೀನಿ ಎಲ್ಲ ಬಬ್ಬುಗಳ. ಮುಂದೆ ನೋಡಿದ್ರೆ ಗಾರ್ಜಸ್ ಅರಮನೆ ಸೀನು, ಹಿಂದೆ ಬರೀ ಬಬ್ಬುಗಳ. ಅದಕ್ಕೆ ಸಪೋರ್ಟಿವ್ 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 ಆಗಿ ಕಟ್ಟಿಬಿಟ್ಟಿದ್ದಾರೆ. ನೋಡ್ಲಿಕ್ಕೆ ಅಸಹ್ಯ ಅನಿಸ್ತದ. ಮುಂದಿನಿಂದ ಬಹಳ ಚಂದದ ಅರಮನೆ ಸೀನು, ಹಿಂದಿನಿಂದ ಬರೀ ಬಬ್ಬುಗಳ. ನನಗೆ ಆ ಕ್ಷಣಕ್ಕೆ ಅನಿಸ್ತು, ನಮ್ಮ ಬದುಕು ಕೂಡ ಹಿಂಗೇನೆ ಅನಿಸ್ತು ನನಗೆ. ಆಕ್ಚುಲಿ ನೋಡ್ಲಿಕ್ಕೆ ಬಹಳ ಗಾರ್ಜಸ್ ಅನಿಸ್ತದೆ, ಅರಮನೆ ಸೀನ್ ತರ. ಆದ್ರ ಹಿಂದೆ ಹೋಗಿ ನಡೆದ್ರಿ ಏನೈತಿ? ಪರದೆಗೆ ಪೀಚೆ ಅಂತೀವಲ್ಲ, ಪರದೆಯ ಹಿಂದೆ ಏನದ ರೀ? ಬೊಬ್ಬುಗಳ. ಹಾಗೆ ನಾವು ಯಾರನ್ನ ದೊಡ್ಡವರು ಅಂತ ತಿಳ್ಕೊಂತೀವೋ, ಯಾರನ್ನ ಶ್ರೀಮಂತರು ಅಂತ ತಿಳ್ಕೊಂತೀವೋ, ಯಾರು ಅರಸರಂತೆ ಮೆರಿತಾ ಇದ್ದಾರೆಯೋ ಅಂತ ತಿಳ್ಕೊಂತೀವೋ, ಅವರ ಬದುಕು ನಾವೇನ್ ನೋಡ್ತೀವೋ ಹಾಗೆ ಇರ್ಲಿಕ್ಕೆ ಶಕ್ಯವೇ ಇಲ್ಲ. ಅವರ ಹಿಂದೂ ಒಂದು ಬೊಂಬುಗಳದಂತ ಬದುಕು ಇದ್ದೇ ಅದ. ನಾವು ಅವರು ಒಂದೇನೆ. ನೋಡ್ಲಿಕ್ಕೆ ಅಷ್ಟೇ ಗಾರ್ಜಸ್, ದೇಖನೆ ಕಾ ಡಬ್ಬ ಅಂತೀನಿ ನಾನು ಪದೇ ಪದೇ. ಆದ ಕಾರಣ ನಮ್ಮ ಬದುಕು ಹೇಗಿರಬೇಕು ಅನ್ನೋದನ್ನ ನಾವು ರೂಪಿಸಿಕೊಳ್ಳೋಣ. ಹಿಂದೂ ಹಾಗೇ ಇರಬೇಕು, ಮುಂದೂ ಹಾಗೇ ಇರಬೇಕು. ಅದು ನಮಗೆ ಸುಖ ಕೊಡ್ತದ.
ಒಬ್ಬನ ಮನೆಗೆ ಹೋಗಿದ್ದೆ, ಸ್ವರ್ಗ ನಿವಾಸ ಅಂತ ತಿಳ್ಕೊಂಡು ಮನೆಗೆ ಹೆಸರು ಹಾಕಿದ್ರು. ಆದ್ರೆ ಒಳಗಡೆ ಹೋದ್ರೆ ರೌರವ ನರಕ ಮನೆ. ಹಾಗಾಗ್ಬಾರ್ದು. ಸೊ ಮನೆ ಬಿಡಿ, ನಮ್ಮ ಬದುಕೇ, ನಮ್ಮ ಮನಸ್ಸೇ ಸ್ವರ್ಗ, ನಮ್ಮ ಬದುಕೆ, ನಮ್ಮ ಮನಸ್ಸೇ ನರಕ ಆಗೈತೆ. ಇದನ್ನ ಶಿಫ್ಟ್ ಮಾಡ್ಕೋಬೇಕು. ಸ್ವರ್ಗದಿಂದ ನರಕಕ್ಕೆ, ನರಕದಿಂದ ಸ್ವರ್ಗಕ್ಕೆ ಶಿಫ್ಟ್ ಮಾಡ್ಕೊಂಡಾಗ ನಾವು ಈ ಬದುಕಿನೊಂದಿಗೆ ನಾವು ಏನಾಗ್ತೀವಿ, ಅಲೈನ್ಮೆಂಟ್ ಆಗುತ್ತೆ. ಈ ನಿಸರ್ಗದೊಂದಿಗೆ ಅಲೈನ್ಮೆಂಟ್ ಆಗುತ್ತೆ. ಯಾವಾಗ ನಾವು ಅದೊಂಥರ ಒಂದು ಸ್ಥಿತಿ ಅದು. ಅವಾಗ ನಮಗೆ ಸುಖ ಸಿಗುತ್ತೆ, ಆನಂದ ಸಿಗುತ್ತೆ, ಸಮತೋಲನ ಭಾವ ಸಿಗುತ್ತೆ, ಬ್ಯಾಲೆನ್ಸಿಂಗ್ ಅಂತ ಬರ್ತದೆ ಆ್ಯಕ್ಚುಲಿ. ಯಾಕಂದ್ರೆ ನಮ್ದು ತೋರಿಕೆ ಬದುಕಾಗಿದೆ ಈಗ. ಈ ತೋರಿಕೆಯ ಬದುಕು ಕ್ಷಣಿಕ ಅಂತ, ಸುಳ್ಳಿನ ಬದುಕು ಕ್ಷಣಿಕ ಅಂತ. ಅದಕ್ಕೆ ಎಲ್ಲ ಉದರ ವೈರಾಗ್ಯಕ್ಕಾಗಿ ನಾವೆಲ್ಲ ಮಾಡ್ಕೊಳ್ತಾ ಇರೋ ಒಂದು ವ್ಯವಸ್ಥೆ ಅಂತ ಇದನ್ನ ದಾಸರು ಹೇಳಿದ್ರು ಇದನ್ನ. ಅದಕ್ಕೆ ಒಳಗೂ ಹಾಗೆ ಇರಬೇಕು, ಹೊರಗೂ ಹಾಗೆ ಇರಬೇಕು. ಈಗ ನಾವು ಏನ್ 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 ತೋರಿಸ್ಬೇಕಾಗಿತ್ತೆ, ಏನ್ ಟೆನ್ಷನ್ ಆಗ್ಬೇಕಾಗಿತ್ತೆ? ಅದಕ್ಕೆ ಒಂದ ನಾಡ ಹೋಗಿ ಒಂಬತ್ತ ನಾಡುವ ಡಂಬಕರ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಈ ಶರಣರು ಇದನ್ನೇ ಹೇಳಿದ್ದಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಒಂದು ಮಾತು ಸುಳ್ಳನ್ನ ಮೇಂಟೈನ್ ಮಾಡಕ ನಾವು 9 ಸುಳ್ಳು ಹೇಳ್ಬೇಕಾಗತ್ತೆ. ನಮ್ದೆಲ್ಲ ಹಾಗೆ ಆಗ್ಯದ. ಒಂದೇನೋ ಸುಳ್ಳು ಹೇಳಕ್ ಹೋಗ್ತೀವಿ, ಅದನ್ನ ಮೇಂಟೈನ್ ಮಾಡ್ಕೊಂಡು ನೆನಪಿಡ್ಬೇಕು ಅವನ್ನ. ಯಾರಿಗೇನು ಸುಳ್ಳು ಹೇಳಿನಿ, ಇವ್ರಿಗೇನು ಸುಳ್ಳು ಹೇಳಿನಿ, ಅವಾಗೇನು ಸುಳ್ಳು ಹೇಳಿನಿ, ಹಿಂಗೆ ನೆನಪಿಡೋದ್ರೊಳಗೆ ಟೆನ್ಷನ್ ಆಗತ್ತೆ ನಮಗೆ. ಆದ ಕಾರಣ ನಾವು ಹೆಂಗೆ ಇದೀವೋ ಹಾಗೆ ಇರೋಣಲ್ಲ. ನಮ್ಮನ್ನು ಯಾರು ಮೆಚ್ಚಿ ಏನು ಮಾಡ್ಬೇಕಾಗೈತೆ? ಹಾಗಿರೋಣ. ನಾವು ಹೇಗಿದೀವೋ ಹಾಗೆ ಇರೋದೇ ಯೋಗ, ಮತ್ತೇನಲ್ಲ. ನಾವು ಯೋಗ ಅಂದ್ರೆ ಬೇರೆ ತಿಳ್ಕೊಂಡ್ವಿ ನಾವು. ನಮ್ಮ ಒಳಗಿನ ಟ್ರೂ ನೇಚರ್ ಏನದಲ್ಲ, ನಮ್ಮ ಅಂತಃಕರಣ, ಅದು ಶರಣ ಅದ, ಸ್ವಾಮಿ ಅದ, ಯೋಗಿ ಅದ. ಆದರೆ ಏನಾಗಿದೆಪ್ಪ ಅಂತಂದ್ರೆ ಬಂಗಾರಕ್ಕೆ ಇದು ಮಲಿನತೆ ಕುಂತಂಗ, ವಜ್ರಕ್ಕೆ ಅದ್ರ ಮೇಲೆ ಇದನ್ನ ಹೊಲಸು ಕುಂತಂಗ, ಹಂಗಾಗಿ ನಮ್ಮ ಪರಿಸ್ಥಿತಿ. ಕನ್ನಡಿ, ನಮ್ಮ ಮನಸ್ಸು ಕನ್ನಡಿ ಇದ್ದಂಗ, ಆದ್ರೆ ನಮ್ಮ ಕನ್ನಡಿಗೆ ಹೊಲಸು ಕುಂತಾಗ ನಮ್ಮ ಪ್ರತಿಬಿಂಬ ಕಾಣೋದಿಲ್ಲ. ಹೀಗೆ ನಾವೇ ಅಸತ್ಯದ ಮೂಲಕ ನಾವು ಹೊಲಸನ್ನ ಕೂಡಿಸ್ತಾ ಹೋಗಿದ್ವಿ ಮನಸ್ಸಿನ ಕನ್ನಡಿ ಮೇಲೆ. ಹೀಗಾಗಿ ನಮ್ಮ ಪ್ರತಿಬಿಂಬ, ನಮ್ಮ ನಿಜ ಸ್ವರೂಪ ನಮ್ಗೆ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಷನ್ ಆಗ್ತಾ ಇದೆ. ಈ ಕನ್ಫ್ಯೂಷನ್ ಆಗಿದ್ದಕ್ಕೆ ನಮ್ಮ ಸುಸ್ವಭಾವ, ನಮ್ಮ ಅಂತಃಸ್ವಭಾವ, ನಮ್ಮ ಟ್ರೂ ನೇಚರ್, ನಾವು ಹೇಗಿದ್ದೀವೋ ಹಾಗೆ ನಮ್ಮನ್ನು ನಾವು ನೋಡಿಕೊಳ್ಳದೇ ಇದ್ದಿದ್ದಕ್ಕೆ ನಮಗೆ ದುಃಖ ಅನಿಸ್ತದೆ. ಈ ದುಃಖವನ್ನ ಯಾರು ಪರಿಹಾರ ಮಾಡ್ಲಿಕ್ಕೆ ಶಕ್ಯ ಇಲ್ಲ. ಇದನ್ನ ನೆನಪಿಡೋಣ. ನಮ್ಮ ಕೂಡ ನಾವಿರೋದನ್ನ ಕಲಿಯೋಣ. ನಮ್ಮ ಕೂಡ ನಾವಿರೋದಕ್ಕೆ ಕಲ್ತಾಗ ನಮ್ಮ ಮತ್ತೊಬ್ಬರು ಕೂಡ ನಾಟಕ ಮಾಡೋ ಪ್ರಮೇಯನೇ ಬರೋದಿಲ್ಲ. ಸೊ ನಮ್ಮ ಕೂಡ ನಾವಿರೋದೇ ಯೋಗ ಅಂತ. ಸೊ ಹಾಗಿರೋಣ. ಶರಣು ಶರಣಾರ್ಥಿ. ಶ್ರೀ ಗುರುದೇವ್. ಸುಖೀ ಭವ.